Hello everyone, welcome back to my YouTube channel. So ಇವತ್ತು ನಾನು ನಿಮಗೆ ತೋರ್ಸೋಕೆ ಹೋಗ್ತಾ ಇರೋದು ಹಿಡನ್ ಪ್ಲೇಸಲ್ಲಿರೋ ಅಜ್ಜಯ್ಯ ದೇವರು. ಆ್ಯಕ್ಚುಲಿ ತುಂಬ ಜನಕ್ಕೆ, ಎಷ್ಟೋ ಜನಕ್ಕೆ, ಈ ಊರಲ್ಲಿರೋ ಜನಕ್ಕೇ ಈ ಪ್ಲೇಸಲ್ಲಿರೋ ಅಜ್ಜಯ್ಯ ದೇವರು ಬಗ್ಗೆ ಗೊತ್ತಿಲ್ಲ. ಆ್ಯಂಡ್ ಇದು ಇಲ್ಲಿ ಹೇಗೆ ಬಂತು, ಹೇಗೆ ಪ್ರತಿಷ್ಠಾಪನೆ ಆಯಿತು, ಯಾರು ಇದನ್ನು ಪೂಜೆ ಮಾಡ್ತಾರೆ, ಇದರ ಹಿಸ್ಟ್ರಿ ಏನು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ. ಹಾಗೆ ನಾನು ಇಲ್ಲಿ ಇರೋರನ್ನೆಲ್ಲ ಕೇಳಿದ್ದೀನಿ, ಅವ್ರಿಗೂ ಗೊತ್ತಿಲ್ಲ. ಬಟ್ ಇಲ್ಲಿ ಏನಪ್ಪ ಅಂತಂದರೆ ಇದ್ರ ಪವಾಡದ ಬಗ್ಗೆ ಮಾತ್ರ ಎಲ್ಲರಿಗೂ ಗೊತ್ತು. ಈ ಪ್ಲೇಸಲ್ಲಿ ಏನಂದರೆ ನಾವೇ ಹೋಗ್ಬಿಟ್ಟು ಅರಿಶಿನ, ಕುಂಕುಮ, ಹೂವು, ಹಣ್ಣು ಎಲ್ಲನೂ ತೊಗೊಂಡೋಗಿ ನಾವೇ ಇಲ್ಲಿ ಪೂಜೆ ಮಾಡ್ಕೊಂಡು ಬರಬೇಕು.
ನಿಮಗೆ ಏನೇ ಆಗಬೇಕಿದ್ರು, ಅಂದರೆ ಕಾರ್ ತೊಗೊಳ್ಬೇಕು, ಮನೆ ತೊಗೊಳ್ಬೇಕು ಅಥವಾ ಬೇರೆ ಏನಾದರೂ ಕೆಲಸಗಳು ಕಾರ್ಯಗಳು ಆಗಬೇಕು ಅಂತಿದ್ದರೆ ಇಲ್ಲಿ ಬಂದು ಬೇಡಿಕೊಂಡು ಮತ್ತು ನಿಮ್ಮ ಕಾರ್ಯಸಿದ್ಧಿ ಆದ ತಕ್ಷಣ ಇಲ್ಲಿ ಏನಾದರೂ ಪ್ರಸಾದವಾಗಿ ಏನಾದರೂ ಸಿಹಿ ತಿನಿಸುಗಳನ್ನ ಮಾಡ್ತೀನಿ ಅಂತ ಬೇಡಿಕೊಂಡ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ಮತ್ತು ಇಲ್ಲಿ ನಾನ್ ವೆಜ್ ಎಲ್ಲ ಅಲೋ ಇಲ್ಲ, ಏನಿದ್ರು ವೆಜ್ ಅಷ್ಟೇ. ಅದನ್ನು ಮಾಡಿಬಿಟ್ಟು ಊರಿಗೆಲ್ಲ ಊಟ ಹಾಕ್ಸ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದುಬಿಟ್ಟು ಊಟ ಮಾಡ್ಕೊಂಡು ಹೋಗ್ಬೋದು. ಇದಿಷ್ಟು ಈ ಅಜ್ಜಯ್ಯ ದೇವರಿನ ಇತಿಹಾಸ ಆಗಿತ್ತು. ಆ್ಯಂಡ್ ಇದು ತುಂಬ ಪವರ್ಫುಲ್. ಈ ದೇವರಿರೋದು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಬೀರೇನಹಳ್ಳಿ ಎನ್ನುವ ಸ್ಥಳದಲ್ಲಿ. ಸೊ ನಾವು ಹೋಗಬೇಕಾದ್ರೆ ರೋಡಲ್ಲಿ ಆ ದೇವ್ರನ್ನ ನೋಡಿಬಿಟ್ಟು ಕೈ ಮುಕ್ಕೊಂಡು ಬೇಡ್ಕೊಂಡು ಹೋದ್ವಿ. ಅದಾದಮೇಲೆ ನೆಕ್ಸ್ಟ್
ನಾವು ಮಾರೇಕಣಿವೆಯಲ್ಲಿರುವ ಕರಿಯಮ್ಮ ದೇವಿ ದೇವಸ್ಥಾನಕ್ಕೆ ಹೊರಟ್ವಿ. ಈಗ ನೀವು ನೋಡ್ತಾ ಇರ್ಬೋದು, ಇದು ಎಂಟ್ರೆನ್ಸ್. ಸೊ ಎಂಟ್ರೆನ್ಸಿಂದ ದೇವಸ್ಥಾನದ ತನಕ ಸುಮಾರು 1 ರಿಂದ 1.5 ಕಿಲೋಮೀಟರ್ ಅಷ್ಟು ದೂರ ಇದೆ. ಆ್ಯಂಡ್ ಆ ದೇವಸ್ಥಾನದ ಹಿಂದೆ ಒಂದು ದೊಡ್ಡ ಡ್ಯಾಮ್ ಕೂಡ ಇದೆ. ಈ ರೋಡಲ್ಲೆಲ್ಲ ಜಾತ್ರೆ ಸಾಮಾನುಗಳನ್ನೆಲ್ಲ ಇಟ್ಟಿರ್ತಾರೆ. ನಾವು ಹೋಗಿರುವಂತಹ ಸಂದರ್ಭದಲ್ಲಿ ಜಾತ್ರೆ ಸ್ಟಾರ್ಟ್ ಆಗೋದಕ್ಕೆ ಇನ್ನೂ 2 ದಿನ ಟೈಮ್ ಇತ್ತು. ಸೊ ನಾವು ಹೋಗಿದ್ದು ಮದಸ್ಲೆ ದಿನ, ಅಂದರೆ ಆ ದಿನ ದೇವಿಗೆ ಪೂಜೆ ಮಾಡ್ತಾರೆ. ಮತ್ತು ಈ ಡ್ಯಾಮಿಂದ ಇಲ್ಲಿ ನೀರು ಟ್ಯೂಬ್ ಎತ್ತಿದ್ರೆ ನೀರು ಕೂಡ ಹರಿತಾ ಇರುತ್ತೆ. ಆದರೆ ಜಾತ್ರೆ ಟೈಮ್ ಅಲ್ವಾ, ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಟ್ಯೂಬೆಲ್ಲ ಎತ್ತಿಲ್ಲ. ಆ್ಯಂಡ್ ಅಂಗಡಿಗಳಿಗೆಲ್ಲ ಪ್ರಿಪ್ರೇಷನ್ ನಡೀತಾ ಇತ್ತು, ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ದೇವಿ ಅಲಂಕಾರ ಎಲ್ಲನೂ ಚೆನ್ನಾಗಿ ಮಾಡಿದರು. ಈಗ ನೀವು ನೋಡ್ತಾ ಇರ್ಬೋದು ದೇವರು ಎಷ್ಟು ಚೆನ್ನಾಗಿದೆ ಅಂತ. ಜಾತ್ರೆ ದಿನ ಅಂತೂ ತುಂಬಾ ಜನ ಬಂದಿರ್ತಾರೆ. ವೀಡಿಯೋ ಕೂಡ ಮಾಡೋಕ್ಕಾಗಲ್ಲ, ಫೋಟೋ ಜಸ್ಟ್ ದೇವರ ದರ್ಶನ ಕೂಡ ಮಾಡೋಕ್ಕಾಗಲ್ಲ, ಅಷ್ಟು ಜನ ಬಂದಿರ್ತಾರೆ. ನಾವು 2 ದಿನ ಮುಂಚೆ ಬಂದಿರೋದ್ರಿಂದ ವೀಡಿಯೋ ಫೋಟೋಸ್ನೆಲ್ಲ ತಗೊಳ್ಳೋದಕ್ಕಾಯಿತು. ಅದಾದಮೇಲೆ ನಾವು ದೇವಸ್ಥಾನನ ಒಂದು ಸುತ್ತು ಸುತ್ತು ಹೊರದ್ವಿ, ಮತ್ತು ಡ್ಯಾಮ್ನ ನೋಡೋದಕ್ಕೆ ಹೋದ್ವಿ. ದೇವಸ್ಥಾನದ ಹಿಂದೆಯೇ ಡ್ಯಾಮ್ ಇರೋದು. ಆ್ಯಂಡ್ ಈ ಡ್ಯಾಮ್ನ ವಿಶೇಷತೆ ಏನು ಅಂತೆಲ್ಲ ನಾನು ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಸೊ ನೀವು ಅಲ್ಲಿ ಹೋಗಿ ನೋಡ್ಕೊಳ್ಬೋದು. ಆ್ಯಂಡ್ ಈ ಡೇ ನಮಗೆ ಒಂಥರ ಟೆಂಪಲ್ ರನ್ ಆಗಿತ್ತು. ಎಲ್ಲ ಟೆಂಪಲ್ಗಳಿಗೂ ಹೋಗ್ಬಿಟ್ಟು ಬಂದ್ವಿ. ನಂತರ ಹೊಲದಲ್ಲಿ ಒಂದು ದೇವರಿತ್ತು, ಭೂತಪ್ಪ ಅಂತ. ಭೂತಪ್ಪನ ಮಾರಮ್ಮನ ನನಗೆ ಸರಿಯಾಗಿ ಗೊತ್ತಿಲ್ಲ. ಸೊ ಆ ದೇವ್ರಿಗೂ ಹೋದ್ವಿ, ಹೋಗ್ಬಿಟ್ಟು ಪೂಜೆ ಮಾಡಿಕೊಂಡು ಬಂದ್ವಿ. ಆ್ಯಂಡ್ ನಮ್ಮೂರಲ್ಲಿ ತುಂಬ ತೆಂಗಿನ ತೋಟ, ಅಡಿಕೆ ಮರಗಳು ಇತ್ತು. ಸೊ ಚೆನ್ನಾಗಿತ್ತು ವೆದರು, ನೇಚರು ಎಲ್ಲನೂ ನೋಡಿಕೊಂಡು ಖುಷಿಯಾಗಿ ರಿಟರ್ನ್ ಆದ್ವಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. So thank you for watching, keep supporting.